ಹೆಣ್ಮಕ್ಳಿಗೆ ಮೊನ್ನೆ ಈಗಾಗಲೇ ಆಶ್ರಮ ಸ್ಕೂಲಲ್ಲಿ ಈ ಥರ ಅನ್ಯಾಯ ಆಗಿದೆಯಲ್ಲ, ಆ ಥರ ಅನ್ಯಾಯ ಆಗಬಾರ್ದು. ಅದಕ್ಕೆ ಗೌರ್ಮೆಂಟ್ ಏನು ಮಾಡಬೇಕು ಅಂತಂದರೆ ಅಂಥವ್ರಿಗೆ ಶಿಕ್ಷೆ ಕೊಡಬೇಕು. ಶಿಕ್ಷೆ ಕೊಟ್ಟು ಅವ್ರಿಗೆ ಏನನ್ನೋದು ಒಂದು ಇದು ಪ್ರಯೋಜನ ಮಾಡಿಕೊಡ್ಬೇಕು ಹೆಣ್ಮಕ್ಳಿಗೆ. ಅದ್ರಾಗ ನಮ್ಮ ಹೆಣ್ಮಕ್ಳು ಹುಷಾರಾಗಿರಬೇಕು. ಹುಷಾರಾಗಿದ್ದು ಅವರವರ ಎಜುಕೇಷನ್ ತಕ್ಕಂಥ ಓದ್ಕೊಂಡು ಮಾಡಿಕೊಂಡು ಅವರು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಕೊಂಡು ಮುಂದುವರಿಬೇಕಂತ ನನ್ನ ಅಭಿಪ್ರಾಯ ಇದೆ ಸರ್.
ಮೊದಲನೇದಾಗಿ ಅಫ್ಕೋರ್ಸ್ ಪಾಕ್ಸೋ ಕಾಯ್ದೆ ಇದೆ, ಅದ್ರ ಬಗ್ಗೆ ಸುಮಾರಷ್ಟು ಜನರಿಗೆ ಮಾಹಿತಿ ಇಲ್ಲ. ಅದ್ರ ಕೆಳಗಡೆ ಮ್ಯಾಂಡೇಟ್ರಿ ರಿಪೋರ್ಟಿಂಗ್ ಅಂತ ಇದೆ. ಸೊ ಯಾರೇ ಆ ಮಗು ಮೇಲೆ ಆ ರೀತಿ ದೌರ್ಜನ್ಯ ಆಗಿದೆ ಅಂತ ಗೊತ್ತಾದವರು ಪೊಲೀಸ್ ಅವ್ರಿಗೆ ಅದರ ಒಂದು ದೂರನ್ನ ಸಲ್ಲಿಸಬೇಕು. ಅದು ಮೊದಲನೇ ಹಂತ. ಕಾಯ್ದೆ ಬಗ್ಗೆ ಮಕ್ಳಿಗಾಗ್ಲಿ ಇಲ್ಲ ಅವರ ಪೋಷಕರು, ಅವ್ರನ್ನ ಯಾರು ನೋಡ್ಕೋತಾ ಇದ್ದಾರೆ, ಟೀಚರ್ಸ್, ಅವ್ರಿಗೆಲ್ಲ ಮಾಹಿತಿ ಇರಬೇಕು ಅಂತ. ಬಟ್ ಎರಡನೇದು ತುಂಬ ಮುಖ್ಯವಾಗಿ ಪೊಲೀಸ್ ಠಾಣೆಗಳಲ್ಲೂ ಕೂಡ ಇಂಥ ಪ್ರಕರಣಗಳನ್ನ ನಾವು ಸೀರಿಯಸ್ ಆಗಿ ತಗೋತಾ ಇಲ್ಲ. ಅದನ್ನ ಪೊಲೀಸ್ ಅವರು ಇನ್ನ ಸ್ವಲ್ಪ ವ್ಯವಸ್ಥಿತವಾಗಿ ವ್ಯವಸ್ಥೆ ಒಳಗೆ ಇದ್ರ ಬಗ್ಗೆ ಬದಲಾವಣೆಗಳಾಗಬೇಕು. ಮತ್ತೆ ಲೈಂಗಿಕ ಶೋಷಣೆ ಅನ್ನೋದನ್ನ ಇವತ್ತಿಗೂ ಕೂಡ ನಮ್ಮ ಸಮಾಜ ಸೀರಿಯಸ್ ಆಗಿ ತಗೋತಾ ಇಲ್ಲ. ಬಾಲಕಿಯರು ಒಂದ್ ಕಡೆ ಹೌದು ಎಚ್ಚರವಾಗಿರ್ಬೇಕು, ಬಟ್ ನಮ್ಮ ಹುಡುಗರನ್ನ ನಾವು ಯಾವ ತರ ಬೆಳೆಸ್ತಾ ಇದ್ದೀವಿ, ನಮ್ಮ ಸಮಾಜದಲ್ಲಿ ಲಿಂಗತ್ವ, ಲೈಂಗಿಕತೆ, ಲಿಂಗದ ಬಗ್ಗೆ ಇರುವ ಪರಿಕಲ್ಪನೆಗಳನ್ನ ನಾವು ಹೆಂಗೆ ಮೂಡಿಸ್ತಾ ಇದ್ದೀವಿ, ಚಿಕ್ಕ ವಯಸ್ಸಿಂದ ಸೆಕ್ಸ್ ಎಜುಕೇಶನ್ ಇರಬೇಕು ಅಂತ ಉಗ್ರಪ್ಪ ಸಮಿತಿ ಅವ್ರದ್ದೊಂದು ವರದಿನಲ್ಲಿ ಅವರು ಶಿಫಾರಿಸ್ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರಕ್ಕೆ, ಅದು ಪಾಲನೆ ಆಗಿದೆಯಾ? ಇಂಥ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗುತ್ತೆ.